ನಾನು ಮಹೇಶ್ ಚಂದ್ರ, ಉಪವಿಭಾಗಾಧಿಕಾರಿ, ಕುಂದಾಪುರ ಉಪವಿಭಾಗ. ನಮ್ಮ ಕರ್ನಾಟಕ ರಾಜ್ಯದ ಸುತ್ತೋಲೆ ಮತ್ತು ನಿರ್ದೇಶನದ ಪ್ರಕಾರ ರಾಜ್ಯದ ಎಲ್ಲ ರೈತರುಗಳ RTCಯಲ್ಲಿ ಆಧಾರ್ ಜೋಡಣೆ ಕಾರ್ಯಕ್ರಮ ಮಾಡ್ತಾ ಇರುವಂತಹದ್ದು. ಆಧಾರ್ ಜೋಡಣೆ RTCಯಲ್ಲಿ ಲಿಂಕ್ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆ ಜನರಿಗೆ, ಆ ಖಾತೆದಾರನಿಗೆ ತನ್ನ ಹೆಸರು RTCಯಲ್ಲಿ ಕರೆಕ್ಟಾಗಿದೆಯೇ ಅಥವಾ ಇಲ್ಲವೇ, ನನ್ನ ಸರ್ವೆ ನಂಬರು, ವಿಸ್ತೀರ್ಣ ಮತ್ತು ಅದರಲ್ಲಿ ಬೆಳೆದಿರುವಂತಹ ಬೆಳೆ ಎಲ್ಲವನ್ನು ಅವರು ಅಂಗೈಯಲ್ಲಿ ಮೊಬೈಲಲ್ಲಿ ನೋಡ್ಬೋದಾಗಿರುತ್ತದೆ. ಹಾಗಾಗಿ ಒಂದು ವೇಳೆ ಅವರ ಯಾರಾದರೂ ಒಂದು ಟ್ರಾನ್ಸಾಕ್ಷನ್ ಮಾಡಲೇಬೇಕು ಅಂತ ಸಂದರ್ಭದಲ್ಲಿ ಯಾರಾದರೂ ಏನು ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ಕೂಡ ಅವ್ರಿಗೆ ಮಾಹಿತಿ ಕೂಡಲೇ ಗೊತ್ತಾಗ್ತದೆ. ಈ ಒಂದು RTC ಮತ್ತು ಆಧಾರ್ ಲಿಂಕ್ ಮಾಡಿಕೊಂಡಿದ್ದೇ ಅದರಲ್ಲಿ ಸರ್ಕಾರದಂತಹ ಸಿಗಬಹುದಂತಹ ಸವಲತ್ತುಗಳಲ್ಲಿ, ಉದಾಹರಣೆಗೆ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಲ್ಲಿ ಆಗುವಂತಹ ಅನಾಹುತಗಳ ಬಗ್ಗೆ ಅವರಿಗೆ ನೇರ ಫಲಾನುಭವಿಯಾಗಿ ಅವರಿಗೆ ನೇರ ಖಾತೆಗೆ ಪರಿಹಾರದ ಮೊತ್ತ ನೀಡುವಂಥ ಸಂದರ್ಭದಲ್ಲಾಗಲಿ, ಇಂಥದ ಮತ್ತು ಫ್ರೂಟ್ಸ್ಗಳು, ನಾವು ಏನು ತೋಟಗಾರಿಕೆ ಬೆಳೆ ಮತ್ತು ಕೃಷಿ ಬೆಳೆಯನ್ನು ಬೆಳೆದಿದ್ದೇವೆ, ಆ ಬೆಳೆಯನ್ನು ನಮೂದುಗಳನ್ನು ಕರೆಕ್ಟಾಗಿದೆಯಾ ಇಲ್ಲವೋ ಅನ್ನೋದು ನೋಡೋದು ಸಹ ಆಗುತ್ತದೆ. ಏನು ಸುಮಾರು ಸರ್ಕಾರದಂಥ ಬೇರೆ ಬೇರೆ ಸಿಗಬಹುದಂತಹ ಸವಲತ್ತುಗಳಿಗೂ ಸಹ ಅವ್ರಿಗೆ ಕೂಡಲೇ ಮೊಬೈಲ್ಗೆ ಮಾಹಿತಿಯನ್ನು ಬರುವಂಥದ್ದಾಗಿರ್ತದೆ. ಆದ್ದರಿಂದ ನಮ್ಮ ಉಡುಪಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಈಗ ಈ ಒಂದು ಆಧಾರ್ ಸೀಡಿಂಗ್ ಕಾರ್ಯಕ್ರಮ ಏನು ನಡೀತಾ ಇದೆ, ಅದರಲ್ಲಿ ಜನರು ಎಲ್ಲರೂ ಭಾಗವಹಿಸಿ ರೈತ ಬಾಂಧವರು ಅವರ ಹೆಸರುಗಳನ್ನು ಆಧಾರಲ್ಲಿ ಲಿಂಕ್ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳಿಕೊಳ್ತೇನೆ. ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಅವಧಿ ಮುಗೀತಾ ಬರ್ತಾ ಇರೋದ್ರಿಂದ ಎಲ್ಲ ರೈತ ಬಾಂಧವರು ಈ ಒಂದು ವಿಚಾರದಲ್ಲಿ ಕೂಡಲೇ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಆಡಳಿತಾಧಿಕಾರಿಯವ್ರನ್ನ ಭೇಟಿ ಮಾಡಿ, ಅವರ ಕಚೇರಿಗೆ ಭೇಟಿ ಮಾಡಿ ಇನ್ನೊಂದು 7 ದಿನಗಳೊಳಗಾಗಿ ಈ ಒಂದು ಜೋಡಣೆ ಕಾರ್ಯಕ್ರಮವನ್ನು ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕು ಅಂತ ಕೇಳ್ತೇನೆ. ನಮಸ್ಕಾರ.
ಒಬ್ಬನಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಆಲ್ರೆಡಿ.
ಹೋಗಿದ್ದಾರಾ?
ಹಲೋ ಹಲೋ, ಅಲ್ಲಿ ಫೋನ್ ಮಾಡ್ತೀನಿ
60% ಆಗಿದೆ ಸರ್ ಅದು. ಇನ್ನು ಸ್ವಲ್ಪ ಇದೆ.
ಎಷ್ಟಾಯ್ತು?
ಮೇಡಮ್.
60 ಆಗಿದೆ.
60ಆಗಿದೆ.
ಆಂಜನಪ್ಪ ಮಾತಾಡಿ.
60 ಓಕೆ.
ಇನ್ನೊಂದು 3,000 ಬಾಕಿ ಇದೆ.
3,000.
3,000 ಚಿಲ್ಲರೆ ಬಾಕಿ.
ಲ್ಯಾಂಡ್ ಬಿಟ್ ಎಷ್ಟಾಗಿದೆ?
ಸರ್, ಬನ್ನಿ ಕಂಟಿನ್ಯೂ.
ಲ್ಯಾಂಡ್ ಬಿಟ್
ಕಂಪ್ಲೀಟ್
ಕಂಪ್ಲೀಟ್ ಆಗಿದೆ.
ಆಗೋಗಿದೆ ಸರ್. ಲ್ಯಾಂಡ್ ಬಿಟ್ ಇಲ್ಲ ಸರ್ ಅವ್ರದ್ದು.
ಅದೆಲ್ಲ ಕಂಪ್ಲೀಟ್. ಯಾವುದಿಲ್ಲ ಕುಂದಾಪುರದ.
ಬರೀ ಆಗಸ್ಟ್ ತಿಂಗಳು.
ಲ್ಯಾಂಡ್ ಬಿಟ್ ಕುಂದ್ ಮಾಡ್ತಿರೋದಕ್ಕೆ ಒಂಚೂರು 60% ಆಯ್ತು ಸರ್ ಇವತ್ತಿಗೆ. ಇಲ್ಲಾಗಿದ್ದಿದ್ರೆ ಅದು ಕಷ್ಟ ಆಗ್ತಿದೆ. ಅದು ಎರಡು ಉಳಿದಿದ್ರೆ ತುಂಬಾ ಹೈಯೆಸ್ಟ್ ಸರ್ ನಮ್ದು.
ಅಲ್ಲ ಮೇಡಮ್, ನೋಡಿ, ಈಗ ಪ್ರತಿ ಈಗ ಪರ್ ಡೇ ನಾವು 500 ಅಲ್ಲಿ ಮಾಡಲೇಬೇಕಂತ ಹೇಳ್ತಾ ಇದ್ದಾರೆ.
500 ಆಗಬೇಕು ಸರ್, ಆಗ್ತಾ ಇದ್ದಾರೆ. ಬಟ್ 290, 300 highest sir.
ಸೊ ಹಾಗಾಗಿ
ಈಗ ನೋಡಿ ಸರ್, ನಾನು ಮೊನ್ನೆ ಮೊನ್ನೆ 11,000 ಆಯಿತು. ನಿನ್ನೆ ಅಲೆನೇ 8,000, ನಿನ್ನೆ ಅಲೆ ಮತ್ತೆ 7,000. ಅಂದರೆ ಈಗ ಎಲ್ಲ ಹೊರಗಡೆಯಿಂದ ವೇರಿಯೇಷನ್ ಆಗ್ತಾ ಇದೆ, ಕಡಿಮೆನೇ ಬರ್ತಾ ಇದೆ.
ಸ್ವಲ್ಪ ವೇರಿಯೇಷನ್ಸ್ ಆಗ್ತಾ ಇದೆ. ಇದೊಂದು ಸ್ವಲ್ಪ ಹೊರಗಡೆ ಇರೋರಿಗೆ ಕಳ್ಸ್ಕೊಡ್ಬೇಕು. ಈಗ ನೋಡಿ, ಮೇಡಮ್ ಅವರು ಫೋನ್ ಮಾಡಿ, ಪಾಪ ಅವರು ಫೋನ್ ಮಾಡಿ ಯಾರನ್ನ ಬರೆಯೋಕೆ ಹೇಳ್ತಾ ಇದ್ರು.
ಇದೆ ಕರೆಸ್ಕೊಂಡೇ ಮಾಡ್ಬೇಕೀಗ. ಹ್ಞೂ, ಇಲ್ಲೇ ಇದ್ದೀರಾ?